ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ತಮ್ನೇಲ್ನಲ್ಲೇ ತಿಳಿಸ್ದಾಗೆ ಡ್ರೈ ಸ್ಕಿನ್ಗೆ ಯಾವ್ಯಾವ ರೀತಿಯಾದಂಥ ಪ್ರಾಡಕ್ಟ್ನ ಯೂಸ್ ಮಾಡಬೇಕು, ಯಾಕಂತ ಹೇಳಿದ್ರೆ ನನ್ನ ಸ್ಕಿನ್ ಸಹಿತ Dry skin ಆಗಿರೋದ್ರಿಂದ ಈಸಿಯಾಗಿ ನಿಮಗೆ ಯಾವ್ಯಾವ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಬೇಕು ಅಂತೇಳಿ ಈಸಿಯಾಗಿ ಹೇಳ್ಕೊಡ್ಬೋದು. ಅದಕ್ಕೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಒಂದೊಂದು ಪ್ರಾಡಕ್ಟ್ ಬಗ್ಗೆ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಹಾಗೆ ಮಾಡೋದನ್ನು ಮರಿಬೇಡಿ. ನೀವು ಯಾವುದೇ ಸ್ಕಿನ್ ಕೇರ್ ಮಾಡೋದಕ್ಕಿಂತ ಮೊದಲು ಯಾವುದೇ ಮೇಕಪ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ Moisturizer ತುಂಬಾ ಇಂಪಾರ್ಟೆಂಟು. ಮನೇಲಿರಲಿ, ಹೊರಗಡೆ ಹೋಗಲಿ, ಎಲ್ಲೇ ಇರಲಿ Moisturizer ನ ಹಚ್ಕೊಳೋದನ್ನು ಮರಿಬೇಡಿ. ನಾನು Cetaphil Moisturizer ನ ಯೂಸ್ ಮಾಡ್ತಾ ಇದ್ದೀನಿ. Cetaphil moisturizing cream ಇದು ಎಲ್ಲ ಸ್ಕಿನ್ ಟೈಪ್ ಅವರಿಗೂ ಸೂಟ್ ಆಗುತ್ತೆ. ನಾನು ಯೂಸ್ ಮಾಡ್ತಾ ಇರೋದು ಇಲ್ಲಿ ಡ್ರೈ ಟು ನಾರ್ಮಲ್ ಸ್ಕಿನ್ ಅವರಿಗೆ. ಇದು ಸಹಿತ 5 ಬೆನಿಫಿಟ್ಸ್ ಸಹಿತ ಅದು ಆಲ್ರೆಡಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಕಾಣಿಸ್ತಾ ಇದೆ 5 ಬೆನಿಫಿಟ್ಸ್. ವೀಕೆಂಡ್ ಸ್ಕಿನ್ ಇರೋರಿಗೆ dryness, roughness, tightness, irritation, moisture barrier ಇವೇನಾದರೂ ಇತ್ತು ಅಂತ ಹೇಳಿದ್ರೆ ಇದೆಲ್ಲದಕ್ಕೂ ಇದು ಸೂಟ್ ಆಗುತ್ತೆ. ನಾನು ಇದನ್ನು 4 to 5 ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದನ್ನು ಆಲ್ಮೋಸ್ಟ್ ಎಲ್ಲರೂ ಜಾಸ್ತಿ ಯೂಸ್ ಮಾಡೋದನ್ನು Cetaphil ಅಂತೇಳಿ ನಾನು ಹಲವಾರು ವಿಡಿಯೋಗಳನ್ನ ನೋಡಿದ್ದೀನಿ. ನಾನು Cetaphilನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಇದು ನಾ ಯಾವುದೇ ಮೇಕಪ್ ಮಾಡಲಿ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಅದಕ್ಕೆ Cetaphil Moisturizer ಬೆಸ್ಟ್ ಅಂತ ಹೇಳ್ತೀನಿ. ನೀವು ಹೊರಗಡೆ ಹೋಗಲಿ, ಮನೇಲಿ ಇರಲಿ, ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಯಾವುದೇ ಕಾಲ ಇದ್ದರೂ Moisturizer ಜೊತೆಗೆ Sunscreen ತುಂಬಾ ಇಂಪಾರ್ಟೆಂಟು. Sunscreen ನ ಎಲ್ಲೇ ಹೋದರೂ ಹಚ್ಕೊಂಡೋಗಿ. Sunscreen ನಲ್ಲಿ ನಾನು ಯೂಸ್ ಮಾಡ್ತಾ ಇರೋದು Mamaearth, ಕಾಣಿಸ್ತಾ ಇದೆಯಲ್ಲ, Mamaearth Sunscreen ನ ಯೂಸ್ ಮಾಡ್ತಾ ಇದ್ದೀನಿ. ಇದು vitamin C daily glow sunscreen. ಇದು SPF 50 ಆಗಿದೆ. ಹಾಗೆ ಇದು dermatologically tested, made safe, suits for all skin types. ಎಲ್ಲ ಸ್ಕಿನ್ ಟೈಪ್ಸ್ಗೆ ಇದು ಸೂಟ್ ಆಗುತ್ತೆ. ಸನ್ ಪ್ರೊಟೆಕ್ಷನ್ ಅಲ್ಲದೆ ಗ್ಲೋಯಿಂಗ್ ಸಹಿತ ಕೊಡುತ್ತೆ. ಅದಕ್ಕೆ ಇದನ್ನು ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ನೀವು Dry skin ಆಗಿದ್ದರೆ ಆದಷ್ಟು ನ್ಯಾಚುರಲ್ ಆಗಿರುವಂಥದ್ದು, ಯಾವುದಾದ್ರೂ ನ್ಯಾಚುರಲ್ ಆಗಿ ಇಂಗ್ರೀಡಿಯೆಂಟ್ಸ್ ಬಳಸಿರುವಂಥದ್ದು ಅಂಥದ್ದನ್ನು ಜಾಸ್ತಿ ಯೂಸ್ ಮಾಡಿ. ಅದಕ್ಕೆ ನಾನು ಮಾಮಾ ಅರ್ಥನ ಚೂಸ್ ಮಾಡಿದ್ದು, ಇದನ್ನೇ ಜಾಸ್ತಿ ಯೂಸ್ ಮಾಡ್ತಾ ಇರೋದು ಸಹಿತ. Dry skin ಇರೋರು ದಿನಕ್ಕೆ ಮಿನಿಮಮ್ 2 ಸಲ ನೀವು Face wash ಮಾಡಲೇಬೇಕು. ಕರೆಕ್ಟಾಗಿರುವಂಥ Face wash ಜೊತೆಗೆ ನೀವು ಯಾವ ಫೇಸ್ ವಾಶ್ನ ಯೂಸ್ ಮಾಡ್ತಾ ಇರೋದು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಆದಷ್ಟು ಕರೆಕ್ಟಾಗಿ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥ ಫೇಸ್ ವಾಶ್ನ ಯೂಸ್ ಮಾಡಬೇಕು. ಅದಕ್ಕೆ ನಾನು Cetaphilನೇ ಯೂಸ್ ಮಾಡ್ತಾ ಇರೋದು. Cetaphil ಇದು ಸಹಿತ ನಾನು ಒಂದು 3 to 4 ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಜೆಂಟಲ್ ಸ್ಕಿನ್ ಕ್ಲಿನ್ಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಡ್ರೈ ಟು ನಾರ್ಮಲ್, ಇದು ಆಲ್ಮೋಸ್ಟ್ ಖಾಲಿಯಾಗಿದೆ. Dermatological tested ಆಗಿದೆ. ಯಾವುದೇ ನೀವು ಒಂದು ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಆದಷ್ಟು ಮೆಡಿಕಲ್ನಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಇವೆಲ್ಲ ಆಲ್ಮೋಸ್ಟು ಮೆಡಿಕಲ್ ಸಿಗುತ್ತೆ. ನಾನು ಮೆಡ್ಪ್ಲಸಲ್ಲೇ ಜಾಸ್ತಿ ತಗೊತಾ ಇರ್ತೀನಿ. ಅದಕ್ಕೆ ಅಲ್ಲಿಂದನೇ ನಾನು ಯಾವಾಗಲೂ ತಗೊಳೋದು.
ನೀವು ಬೇಕಾದರೆ ಆನ್ಲೈನಲ್ಲೂ ಪರ್ಚೇಸ್ ಮಾಡ್ಬೋದು. ಆಗಲಿಲ್ಲ ಅಂತ ಹೇಳಿದ್ರೆ ಆದಷ್ಟು ಮೆಡಿಕಲಲ್ಲಿ ಪರ್ಚೇಸ್ ಮಾಡಿ. Dry skin ಇರೋರಿಗೆ ಸೋಪು ಅಥವಾ ಬಾಡಿ ವಾಶ್, ಅದರಲ್ಲಿ ಯಾವುದು ಬೆಸ್ಟು ಅಂತ ಹೇಳಿದ್ರೆ ನಾನು ಚೂಸ್ ಮಾಡಿರೋದು ಇದನ್ನು ಮಾತ್ರ. ಇದು ಸಹಿತ ನಾನು ತುಂಬ ಹಲವಾರು ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಬೇರೆ ಯಾವುದೇ ಸೋಪನ್ನು ನಾನು ಯೂಸ್ ಮಾಡಿದ್ರೆ ನನಗೆ ಅದು ಸೆಟ್ ಆಗಲ್ಲ. ನಾನಿವಾಗ ಯೂಸ್ ಮಾಡ್ತಾ ಇರೋದು ಪೇರ್ ಬಾಡಿ ವಾಶ್ನ ಯೂಸ್ ಮಾಡ್ತಾ ಇದ್ದೀನಿ. Pure and gentle, 98% pure glycerin ಇದೆ ಆ್ಯಂಡ್ ನ್ಯಾಚುರಲ್ ಆಯಿಲ್ಸ್ ಇದೆ, Dermatologically tested ಆಗಿದೆ. ಇದನ್ನೇ ಯೂಸ್ ಮಾಡ್ತಾ ಇರೋದು. ಇದು ಡ್ರೈ ಸ್ಕಿನ್ಗೆ ತುಂಬಾ ಸೂಟ್ ಆಗುತ್ತೆ. ನೀವು ಬೇರೆ ಯಾವುದೇ ಸೋಪನ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಇದನ್ನು ಒಂದ್ಸಲ ಯೂಸ್ ಮಾಡಿ ನೋಡಿ. ಇದರಲ್ಲಿ ಸೋಪ್ ಸಹಿತ ಬರುತ್ತೆ. ಸೋಪ್ ಯೂಸ್ ಮಾಡಿಲ್ಲ ಅಂತ ಹೇಳಿದ್ರೆ ಬಾಡಿ ವಾಶ್ನ ತಂದಿಟ್ಕೊಳ್ಬೋದು. ಇದು 2 to 3 ಮಂತ್ಸ್ವರೆಗೂ ಬರುತ್ತೆ. ಇದನ್ನು ಬೇಕಾದರೆ ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಸೋಪ್ನ ಯೂಸ್ ಮಾಡ್ಬೋದು. 30 to 40 ರುಪೀಸಲ್ಲಿ ಸೋಪ್ ಬರುತ್ತೆ. ಸೋಪನ್ನು ಇದನ್ನೇ ಯೂಸ್ ಮಾಡಿ. ಇದನ್ನು ಯೂಸ್ ಮಾಡೋದ್ರಿಂದ ಇದು ತುಂಬಾ ಸೇಫ್ ಆಗಿರುತ್ತೆ. ಡ್ರೈ ಸ್ಕಿನ್ಗೆ ಅಂತೂ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ನಾನು ಸಜೆಸ್ಟ್ ಮಾಡ್ತೀನಿ. Dry skin ಇರೋರು ಮೇನಾಗಿ ಯೂಸ್ ಮಾಡಬೇಕಾಗಿರೋದು, ಯಾವುದೇ ಪಿಂಪಲ್ಸ್ ಬರಬಾರ್ದು ಅಂತ ಹೇಳಿದ್ರೆ ಸ್ಕಿನ್ ವೈಟ್ನಿಂಗ್ಗೋಸ್ಕರ ಯೂಸ್ ಮಾಡಬೇಕಾಗಿರೋದು ಅಲೋವೆರಾ ಜೆಲ್. ನಾನಿಲ್ಲಿ ಪತಂಜಲಿ ಅಲೋವೆರಾ ಜೆಲ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಅಲೋವೆರಾ ಜೆಲ್ನ ಯೂಸ್ ಮಾಡ್ತೀನಿ. ನಿಮ್ಮ ನೈಟ್ ಸ್ಕಿನ್ ಕೇರ್ನಲ್ಲಿ ಅಲೋವೆರಾ ಜೆಲ್ನ ಯೂಸ್ ಮಾಡಿ. ನಿಮಗೆ ಯಾವ್ದು ಸೂಟ್ ಆಗುತ್ತೆ, ನಿಮ್ಮ ಸ್ಕಿನ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನೇ ಯೂಸ್ ಮಾಡಿ. ಅದನ್ನು ಬಿಟ್ಟು ಪದೇ ಪದೇ ಬೇರೆ ಯಾವುದೇ ಶಾಂಪೂ ಆಗಿರ್ಬೋದು, ಸೋಪ್ ಆಗಿರ್ಬೋದು, Cetaphil Moisturizer, ಇವಾಗ ನಾನು ಯಾವುದೋ ಒಂದು Moisturizer ನ ಯೂಸ್ ಮಾಡ್ತಾ ಇದ್ದೀನಿ, ಅದನ್ನು ಬಿಟ್ಬಿಟ್ಟು ಬೇರೆ Moisturizer ನ ಯೂಸ್ ಮಾಡೋದು. ಓಕೆ, ಇದು ಯಾವುದೋ ಆಫರ್ ಬಂತು, ಇದರಿಂದ ಚೆನ್ನಾಗಿರ್ಬೋದು ಅಂತೇಳಿ ಒಂದು 15-20 ಡೇಸ್ ಆದಮೇಲೆ ಮತ್ತೆ ಬೇರೆದನ್ನು ಚೇಂಜ್ ಮಾಡೋದ್ರಿಂದ ಇದರಿಂದ ನಿಮ್ಮ ಸ್ಕಿನ್ನಲ್ಲಿ ಮತ್ತೆ ಬೇರೆ ಬೇರೆ ಪ್ರಾಬ್ಲಮ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಆದಷ್ಟು ಅಲೋವೆರಾ ಜೆಲ್ನ ಯೂಸ್ ಮಾಡಿ. ಇದನ್ನು ಯೂಸ್ ಮಾಡೋದ್ರಿಂದ ತುಂಬಾ ಸೇಫ್ ಆಗಿರುತ್ತೆ. ನೀವು ಮನೆಯಲ್ಲಿ ನ್ಯಾಚುರಲಾಗಿ ಬೆಳೆದಿದ್ರೆ ಅದನ್ನು ಸಹಿತ ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಅಲೋವೆರಾ ಜೆಲ್ನ ಒಂದು ತಂದಿಟ್ಕೊಳ್ಳಿ, ಅದನ್ನು ಡೈಲಿ ಯೂಸ್ ಮಾಡಿ. ನಾನು ಫೇಸ್ ಸ್ಕ್ರಬ್ ಬಗ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ, ಹಳೆ ವಿಡಿಯೋದಲ್ಲೆಲ್ಲ ನಾನು ಹಾಕಿದ್ದೀನಿ, ಅದನ್ನು ಬೇಕಾದರೆ ಒಂದ್ಸಲಿ ಚೆಕ್ ಮಾಡಿ. ಫೇಸ್ ಸ್ಕ್ರಬ್ಗೆ ಯಾವುದು ಮಸೂರ್ ದಾಲಿದ್ರೆ ಅದನ್ನು ಸ್ವಲ್ಪ ಪೌಡರ್ ಮಾಡಿಟ್ಕೊಂಡು ಅದನ್ನು ಯೂಸ್ ಮಾಡ್ಬೋದು. ಅದು ಇಲ್ಲ ಅಂತ ಹೇಳಿದ್ರೆ ಕಡಲೆ ಹಿಟ್ಟನ್ನೇ ಯೂಸ್ ಮಾಡಿ, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ ಇಲ್ಲ. ಫೇಸ್ ಸ್ಕ್ರಬ್ನ ವಾರದಲ್ಲಿ 2 ಸಲ ಮಾಡಿದ್ರೆ ಸಾಕು. ಅದ್ರ ಜೊತೆಗೆ ಚೆನ್ನಾಗಿ ನೀರು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. Dry skin ಇರೋರು ತುಂಬ ಚೆನ್ನಾಗಿ ನೀರು ಕುಡಿಬೇಕಾಗುತ್ತೆ. ದಿನದಲ್ಲಿ 3ರಿಂದ 4 ಲೀಟ್ರ್ ಅಷ್ಟಾದರೂ ನೀರು ಕುಡಿಬೇಕಾಗುತ್ತೆ. ಅದಕ್ಕೆ ಆದಷ್ಟು ತುಂಬ ಚೆನ್ನಾಗಿ ನೀರು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡೋದ್ರಿಂದ ನಾನು ಬೇರೆ ವಿಡಿಯೋಗಳನ್ನ ಹಾಕ್ಬೋದು, ಅದಕ್ಕೆ ಆದಷ್ಟು ಸಪೋರ್ಟ್ ಮಾಡಿ. Thanks for watching.